ಇವತ್ತಿಗೆ ಮಹಿಮಾಪುರುಷನಾದ ಯಲ್ಲಾಲಿಂಗನ ಪುರಾಣವನ್ನು 25 ದಿವಸಗಳು ಕಳೆದು, 25 ದಿವಸಗಳ ಕಳೆದು ಯಲ್ಲಾಲಿಂಗನ ಮಹಿಮೆ, ಸಿದ್ಧಲಿಂಗನ ಮಹಿಮೆ ಭಾಳ ಚಂದ ಎಲ್ಲರೂ ಕೇಳ್ಕೊಂತ ಬಂದಿರಿ. ಮುದನೂರದ ದಾಸಿಮಯ್ಯನವ್ರು ಹೇಳ್ತಾರೆ ಏನಂತ ಕೇಳಿದ್ರೆ, ಸತಿಪತಿಗಳು ಒಂದಾದ ಭಕ್ತಿ ಹಿತವಾಗಿಪ್ಪುದು. ಸತಿಪತಿಗಳು ಒಂದಾಗದ ಭಕ್ತಿ ಅಮೃತದೊಳು ವಿಷ ಬೆರೆಸಿದಂತೆ ಅಂತ ಹೇಳಿದ್ರು. ಸತಿಪತಿಗಳು ಒಂದಾಗಬೇಕಾದ್ರೆ, ಚಂದ ಆಗಬೇಕಾದ್ರೆ ನೀವೆಷ್ಟು ಚಂದ ಅವರಿಗೆ ಮನ ಒಲಸಂಗೆ ಅವ್ರ ಮ್ಯಾಲ ಮೋಹದಿಂದ ಪ್ರೀತಿ ಮಾಡ್ತೀರಿ, ಅದೇ ಪ್ರೀತಿ ಲಿಂಗದ ಮ್ಯಾಲ ಇಟ್ಟರೆ ಭಕ್ತಿ ಅನಿಸ್ಕೊಳ್ತದ, ಭಕ್ತಿ ಅನಿಸ್ಕೊಳ್ತದ. ಗುರುವಿನ ಮ್ಯಾಲಿಟ್ರೆ ಭಕ್ತಿ ಅನಿಸ್ಕೊಂತದ, ಪ್ರಪಂಚದೊಳಗೆ ಮೋಹ ಅನಿಸ್ಕೊಂತದ ಅಷ್ಟೇ. ವ್ಯಾಮೋಹಿಗಳಾಗಿರಬಾರ್ದು, ಆಸೆ ಇರಬೇಕು, ದುರಾಸೆ ಇರಬಾರ್ದು. ಇದ್ರ ಹೇಳೋ ತಾತ್ಪರ್ಯ ಏನಂತ ಕೇಳಿದ್ರೆ, ಆ ಎಲ್ಲಪ್ಪಗೂ ಒಬ್ಬಾಕಿ ಹೊನ್ನಮ್ಮ ಇದ್ದಳು. ಹೊನ್ನಮ್ಮನು ಕೂಡ ಹೆಂಗಿದ್ದಳಂದ್ರೆ, ಆಕಿ ಏನು ಸಂಸಾರದಾಗ ಸೀರೆ ಬೇಕು, ಹೊಟ್ಟೆ ತುಂಬ ಬೇಕು, ಅದು ಬೇಕು, ಇದು ಕೇಳಿಲ್ಲ. ಕೊನೆಗೆ ಆ ಗಂಡನ ಸ್ಮರಣೆ ಮಾಡ್ಕೊಂತೆ ಆಕಿ ತನ್ನ ಮಗನೊಡನೆ ಸತ್ತಳು. ಅದೇ ವೈರಾಗ್ಯವನ್ನು ತಾಳಿ ಸಿದ್ಧಲಿಂಗಗೆ ಪಾದ ಹಿಡ್ದ. ಮುಂದೆ ಎಲ್ಲ ಲಿಂಗ ಸುಡುಗಾಡ ಜಾಗದೊಳಗೆ ಮಠ ಮಾಡ್ದ. 1964ರಲ್ಲಿ ಮಠ ಕಟ್ಟಿದ್ದಾರೆ. 1964ರಲ್ಲಿ ಸುಡುಗಾಡ ಸುಕ್ಷೇತ್ರ ಮಾಡಿದ ಪುಣ್ಯಾತ್ಮ ಅವನು ಹೆಂಗೆ ಮಾಡ್ದಂದ್ರೆ ಪ್ರಪಂಚ ಮಾಡಿ ಪಾರಮಾರ್ಥ ಮಾಡ್ದ. ಅದಕ್ಕೆ ಶರಣ ಬಸವರು, ಬಸವಣ್ಣನವರು, ಅನೇಕ ಶರಣರು ಏನು ಮಾಡಿದ್ರು, ಜೊತೆಗೆ ಸಂಸಾರವನ್ನು ಇಟ್ಟುಕೊಂಡು ಪಾರಮಾರ್ಥ ಮಾಡಿದ್ರು. ಪುಣ್ಯಾತ್ಮರೇ, ಸತಿಪತಿ ಇಲ್ಲಿನೂ ಇರ್ತಾರ, ಇದ್ರಾಗನೂ ಇರ್ತಾರೆ. ಇದ್ರಾಗನು ಸತಿಪತಿ, ಶರಣ ಸತಿ, ಲಿಂಗಪತಿ. ಹೆಂಗೆ ಗುರು ಶಿಷ್ಯರು ಗಂಡ ಹೆಂಡತಿ ಇರ್ತಾರೆ, ಪ್ರಪಂಚದಾಗನು ಗಂಡ ಹೆಂಡತಿ ಇರ್ತಾರೆ. ನಾಳಿನ ದಿವಸ ಎಲ್ಲ ಲಿಂಗನ ತೊಟ್ಟಲಿರ್ತದೆ. ನಾಳೆಗೆ ಏನಿರ್ತದ್ರಿ? ಎಲ್ಲ ಲಿಂಗನ ತೊಟ್ಲ. ಅಯ್ಯ, ಅವಾಗೆ ತೊಟ್ಲಾಗ ಹಾಕಿದೇವಲ್ಲ ಯಪ್ಪ, ಮತ್ತೆ ತೊಟ್ಲಾಗ ಹಾಕದ 120 ವರ್ಷ ತುಂಬದ ಬಳಿಕ ಸಿದ್ದರಾಮ ಶಿವಯೋಗಿಗಳು ಎಲ್ಲ ಭಕ್ತರು ಕರ್ಕೊಂಡು ಅವ್ರಿಗೆ ಹಲ್ಲು ಬರಕತ್ತೀವಂತ, ಚಿಗುರು ಹಲ್ಲು. ಇನ್ನೂ ಕೂಡ ಅವ್ರ ಹಲ್ಲುಗಳು ಕೂದಲ ಎಲ್ಲ ಲಿಂಗ ಮುತ್ತೆಯವ್ರದ್ದು ಅಲ್ಲಿ ಇಟ್ಟಿದ್ದಾರೆ ಮುಗುಳು ಕೊಡದೊಳಗೆ. ಅವರಿಗೆ ಅವಾಗ ಪುನರ ಅಂದ್ರೆ ಮತ್ತೊಮ್ಮೆ ಶಿಶುವಾಗಿ ತೊಟ್ಟಲೊಳಗೆ ಆಡ್ಲಿ ಅಂತ ತಿಳ್ಕೊಂಡು ಎಲ್ಲ ಭಕ್ತಾದಿಗಳಿಂದ 120 ಕಿಲೋ ತೊಲಿ ಅಲ್ರಿ, ಕಿಲೋ ಬೆಳ್ಳಿ, 120 ಕಿಲೋ ಬೆಳ್ಳಿ ತರಿಸಿ ತೊಟ್ಟಿಲು ಮಾಡಿ ಇವತ್ತಲ್ಲಿ ಕೈಲಾಸಾಶ್ರಮ ಅಂತದ. ಕೈಲಾಸಾಶ್ರಮ ಅಂತಂದರೆ ಅವ್ರ ದೇಹ ಬಿಟ್ಟಿದ ಜಾಗ, ಅಲ್ಲಿ ತೊಟ್ಟಲು ಇಟ್ಟಿದ್ದಾರೆ. ಅದು ಬೆಳ್ಳಿ ತೊಟ್ಲ. ಆ ತೊಟ್ಟಲೊಳಗೆ ಹಾಕಿ ವಿಠ್ಠಲ ಅಂಥೇಳಿ ನಾಮಕರಣವನ್ನು ಮಾಡುವ ಸನ್ನಿವೇಶ ಎಂದದ ಅಂದರೆ ನಾಳಿನ ದಿವಸದ. ಎಷ್ಟ್ಯಾಕ ಜನ ಬರ್ಲ್ಯಾಕ ದಾಸೋಹ, ನಿರಂತರ ದಾಸೋಹ. ಉಳ್ಳಕ್ಕೆ ಕಡಿಮಿಲ್ಲ, ಭಕ್ತಿಗೆ ಕಡಿಮಿಲ್ಲ. ಭಕ್ತ ಜನಸ್ತೋಮ ಬರ್ತಿತ್ತು ಎಲ್ಲ ಲಿಂಗ ಮುತ್ಯನ ದರ್ಶನಕ್ಕೆ. ಸತ್ಯವಾಗಿರ್ತಕ್ಕಂಥ ಶಕ್ತಿ ಪಡೆದ ಪುಣ್ಯಾತ್ಮ ನೀ ಬೇಡದವರಿಗೆ ಕೊಡ್ತೆ ಅಂತ ಪಾದಕ್ಕೆ ಎರಗಕ್ಕೆ ಜನ ಬರ್ತಿತ್ತು. ಹೀಗಿರುವಾಗ ಹುಕ್ಕೇರಿ ತಾಲೂಕಿನೊಳಗೆ ಸಿರಿಡಾಣ ಅಂತ ಬರ್ತದ. ಹುಕ್ಕೇರಿ ತಾಲೂಕಿನ ಒಳಗ ಸಿರಿಡಾಣ ಗ್ರಾಮ. ಅವ ಪುಂಡಲೀಕಪ್ಪ ಅಂತಿದ್ರು ಅವನಿಗೆ. ಅವ ತಳವಾರ ಅವ ಮನುಷ್ಯ. ಪುಂಡಲೀಕಪ್ಪ ತಳವಾರ ಅವನ ಊರ್ಲಿಂದ ನಡ್ಕೊಂತೆ ಬರಾವ್. ಈಗ ಹೆಂಗೆ ಸೊಲ್ಲಾಪುರ್ಲಿಂದ ಶ್ರೀಶೈಲ್ ತನ ನಡ್ಕೊಂತ ಹೋಗ್ತದ ಜನ, ಹೌದಿಲ್ರಿ? ಜನ ಶ್ರೀಶೈಲ್ ತನ ನಡ್ಕೊಂತ ಹೋಗ್ತಾರೆ ನೋಡ್ರಿ. ಅದ್ರಾಗ ವಯಸ್ಸಾದವರು ಇರ್ತಾರೆ, ಒಬ್ಬ ಡಾಕ್ಟ್ರ್ ಹಂಗೆ ಗೋಲಿ ಕೊಡ್ತಿರ್ತಾನೆ, ಯಾರು ಭಜನಿ ಮಾಡ್ತಿರ್ತಾರೆ. ಮುಗುಳಕೋಡಕ್ಕೆ ಹೋಗ್ಬೇಕಂದ್ರೆ ಬಸ್ ಹತ್ತಲಿಲ್ಲವ. ಪುಂಡ್ಲಿಕಪ್ಪ ತಳವಾರ್ ಅಂಥೇಳಿ ಪ್ರತಿ ವರ್ಷ ಪಾದಯಾತ್ರೆ ಬಿಟ್ಟ ಅಂತಂದ್ರೆ ಊರಿನಿಂದ ಈ ಬತ್ ಹಚ್ಕೊಂಡು ಬಿಡಾವ್ ತಳ. ಎಷ್ಟು ವರ್ಷ ಬಂದಾನಂತೀರಿ? 12 ವರ್ಷ ಬಂದಾನ.
ಅವನ ಒಳಗೊಂದು ಸಂಕಲ್ಪ ಮಾಡ್ಕೊಂಡಾನ. ಹೆಂಗ್ರಿ? ಅವನೊಳಗ ಸಂಕಲ್ಪ ಮಾಡ್ಕೊಂಡಾನ. ಏನು ಸಂಕಲ್ಪ? ನಾನರೇ ಬಡತನದಾಗೆ ನನ್ನ ಜೀವನ ಹೋಯ್ತು, ಮುಂದಿನವರು ಇರೋದೇ 3 ಎಕರೆ ಹೊಲ ಅದ, ನಾನು ಬಡತನದಾಗ ಇಷ್ಟೆಲ್ಲ ಹೊಲದಾಗೆ ದುಡ್ಕೊಂಡು ಸಂಸಾರ ನಡೆಸದ, ಮುತ್ಯನ ಪಾದಕ್ಕರೆ ಹೊಂಟೀನಿ. ನಾವು ಒಂದು ಎರಡು ಅಮಾಸಿ ಬಂದು ಹೋಗೋಣ, ಅಲ್ಲಿ ಹೋಗೋಣ, ನಂಗೆ ಏನೂ ಅನಿಸೇ ಇಲ್ರಿಪ್ಪ. ಮುತ್ಯವರು ಹೇಳಿದ್ರು ಖರೆ, ನನಗೆ ಆಗಿಲ್ರಿ ಅನ್ನೋ ಮಂದಿ ಭಾಳ ಅದ. ಹೆಂಗಾಗ್ತದೆ? ಹೆಂಗಾಗ್ತದದು? ಒಂದು ಅಮಾಸಿ, ಎರಡು ಅಮಾಸಿ, ಮೂರು ಅಮಾಸಿಗೆ ಆಗೋದಲ್ಲ ಅದು. ಗುರುವಿನ ಕರುಣೆ ಒಂದು ಕ್ಷಣದಾಗೂ ಆಗಬಹುದು, 10 ವರ್ಷ ಮೇಲೂ ಆಗಬಹುದು, 30 ವರ್ಷ ಮೇಲೂ ಆಗಬಹುದು. ಆದ್ರೆ ಇವ ಪಕ್ಕ ಗೊತ್ತಿತ್ತು, ಎಲ್ಲ ಲಿಂಗ ಸಾಮಾನ್ಯ ಅಲ್ಲ, ಇವ ಶಕ್ತಿ ಪಡ್ದವ ಅದಾನ, ಅವನಿಂದ ಆಶೀರ್ವಾದ ತಗೊಳ್ಳೇ ತಗೋತೀನಂತ ಹೇಳಿ ವರ್ಷಿಗೆ ನಡ್ಕೋಂತೆ ಹೋಗ್ತಿದ್ದ. ಮುತ್ಯಾಗ ಹೇಳ್ತಿದ್ದಿಲ್ಲ. ಹೇಳಾರ್ದೆ ಮಾಡ್ಬೇಕ್ರಿ. ಕೆಲವು ಮಂದಿ ಭಾಳ ಬೆರಿಕಿರ್ತಾರೆ, ಮಾಡಲಿಲ್ಲ ಅಂದ್ರೂ ಮಾಡಿನಂತ ಹೇಳೋ ಮಂದಿ ಭಾಳ ಮಂದಿ ಅದ. ಕೆಲಸ ಮಾಡಿದವ್ರು ಎಲ್ಲಿ ಇರ್ತಾರೋ ಏನೋ, ಮುತ್ಯವ್ರು ಬರೋದು ನೋಡಿ ಕಸ ಹೊಡೆದಂಗೆ ಮಾಡೋದು, ಅವ್ರ ಎದುರು ಏನಾರು ಕೆಲಸ ಮಾಡಿ ನೋಡೋದು. ಇಲ್ಲಿದಲ್ರಿ ಸುದ್ದಿ, ನಮ್ಮ ಮಠದಂದು ಹೇಳಾಕತ್ತೀನಿ, ಇಲ್ಲಿ ಸುದ್ದಿ ಅಲ್ಲ. ಇಲ್ಲಿ ಎಲ್ಲರೂ ಚಲೋ ಅರ, ಇಲ್ಲಿ ಜಬರ್ದಸ್ತ್ ಅದ. ಇಲ್ಲಿ ಬೆತ್ತ ಜಬರ್ದಸ್ತ್ ಬಂದಾಬಸ್ತ್ ಮದನ ಮಸ್ತದ. ಇಲ್ಲಿ ನಡೆಯಲಿಲ್ಲ, ನೈ ಚಲ್ತಾ ಇದ್ದಾರೆ. ಜೊಳ್ಳ ಜಟ್ಟಿ ಹಾರತೈತಿ, ಗಟ್ಟಿ ಒಂದು ಉಳಿತೈತಿ. ಹಗುರಿದ್ರೆ ನಡೆಯಲ್ಲ, ಇಲ್ಲಿ ಭಾಳ ಗಟ್ಟಿ ಇರ್ಬೇಕು. ಚಂಚಲ ಮನಸ್ಸಿದ್ರೆ ನಡೆಯಲ್ಲ, ಭಾಳ ಸ್ಥಿರ ಇರ್ಬೇಕು, ಸಮಾಧಾನ ಇರಬೇಕು. ಇಲ್ಲಿ 12 ವರ್ಷ ತಪಸ್ಸು ಮಾಡಿ, 12 ವರ್ಷ ಮುಗುಳ್ಕೋಡ ಮಠಕ್ಕೆ 1964ರದಾಗ ಮಠ ಆಗ್ಯದ. ಎಂದ ಮಠ ಸ್ಥಾಪನೆ ಆಗ್ಯದ ಅಂದಿನಿಂದ ನಡ್ಕೋತ ಹೊಂಟಾನ. 12 ವರ್ಷ ಬಂದಾನಂತ ಮುತ್ಯವ್ರಿಗೆ ಗೊತ್ತೇ ಇಲ್ಲ. ಅವ 12 ವರ್ಷ ಮಠಕ್ಕೆ ನಡ್ಕೊಂಡು ಬಂದಿದ್ದ. ಅವನಿಗೆ ಪರಿಜ್ಞಾನ ಇತ್ತು. ಪರಿಜ್ಞಾನ ಇಟ್ಟೆ ಗುರುಗಳಿಗೆ ತಿಳಿಸಿದ್ದಿಲ್ಲವ. ಹೇಳಬೇಕಾಗಿತ್ತು, ಯಪ್ಪ ನಾನು ನಡ್ಕೋತ ಬರ್ತೀನಿ ರೀ, ಕಾಲ ಗುಳ್ಳೆ ಆಗ್ಯಾವ, ನನಗೆ ಮುಳ್ಳಟ್ಟಗತ್ತವ, ನನಗಿಂಥ ತ್ರಾಸಾಗ್ಯದ, ಒಂದು ದಿವ್ಸನೂ ಹೇಳಿಲ್ಲವ. 12 ವರ್ಷ ನಡ್ಕೊಂತ ಹೋಗ್ಯಾನ, ಅವನಿಗೆ ಪರಿಜ್ಞಾನ ಇತ್ತು. ಎದ್ರದಂತ ಕೇಳಿದ್ರ ಗುರುವಿಂದು. ಗುರು ಹೇಳಿದ್ರೆ ತಿಳಿತದಂತ ಅಲ್ಲ, ಅವ ಅಂತರ್ಜ್ಞಾನದಿಂದ ನೋಡ್ತಾನೆ. ಪಕ್ವಾಗಿರ್ತದ ನೋಡ್ರಿ. ಕಗ್ಗ ಹಣ್ಣ, ಆ ಮಾವಿನ ಗಿಡ, ಒಂದು ಮಾವಿನ ಗಿಡದಾಗ ಕಗ್ಗ ಹಣ್ಣು ಇರ್ತದ ನೋಡ್ರಿ. ಆ ಹಣ್ಣ ಬೀಳಲ್ಲ ಮ್ಯಾಲಿಂದು. ಎಷ್ಟೋ ಮಂದಿ ಕಲ್ಲು ಹೊಡೆದು ಕೆಡಬೇಕಂತಾರೆ, ಬೀಳಲ್ಲ ಅದು. ಅದೇ ಹಣ್ಣ ಪೂರ ಪಕ್ವ ಹಣ್ಣಾಯ್ತು ಅಂತ ತಿಳಿರಿ. ಪೂರ ಪಕ್ವ ಹಣ್ಣು ಆಯಿತು ಅಂತ ಕೇಳಿದ್ರ ಆ ಹಣ್ಣ ಗಿಡದಾಗಿರಲ್ಲ, ಅದು ತನ್ ತಾನೇ ಕಡದ ತೆಳಗೆ ಬೀಳ್ತದ. ನೀ ಯಾವ ಕ್ಷೇತ್ರದಾಗೆ ಇರು, ಭಕ್ತಿ ಮಾರ್ಗದಾಗೆ ಇರು, ನಿನ್ನ ಕ್ಷೇತ್ರದೊಳಗ ನೀ ಹಣ್ಣಾಗಬೇಕು. ಗಡಿಗೆ ಸುಟ್ತು ಅಂದ್ರೆ ಅಡಿಗೆ ಮಾಡ್ಲಿಕ್ಕೆ ಹೆಣ್ಮಕ್ಳಿಗೆ ಚಲೋ. ಕಸುಗಾಯಿಯನ್ನು ಹಿಚುಕಿದರೇನು, ಬಸವಣ್ಣವರು ಬರೀತಾರೆ, ಭಕ್ತಿ ಎಂಬ ಪೃಥ್ವಿಯ ಮೇಲೆ ಗುರು ಎಂಬ ಬೀಜ ಉಂಕುರಿಸಿ ಆ ಲಿಂಗವೆಂಬ ಎಲೆಯಾಯಿತು, ಆಚಾರವೆಂಬ ಹೂವಾಯಿತು, ವಿಚಾರವೆಂಬ ಕಾಯಾಗಿತ್ತು, ನಿಷ್ಪತ್ತಿ ಎಂಬ ಹಣ್ಣಾಯಿತು. ಆ ನಿಷ್ಪತ್ತಿ ಎಂಬ ಹಣ್ಣು ತೊಟ್ಟು ಕಳಚಿ ಬೀಳುವಲ್ಲಿ ಕೂಡಲ ಸಂಗಮ ದೇವ ತನಗೆ ಬೇಕೆಂದೆತ್ತಿಕೊಂಡ. ಎಷ್ಟು ಚಂದದ ರೀ ವಚನ, ಎಷ್ಟು ಚಂದದ. ಗುರುವಿಗೆ ನಮ್ಮ ಮೊನ್ನೆ ಹೇಳದ ನಿಮಗೆಲ್ಲ, ಗುರುವಿಗೆ ಶಿಷ್ಯರು ಭಾಳ ಮಂದಿ ಆಗ್ತಾರೆ. ಗುರುವಿನ ಮಗ ಆಗ್ಬೇಕು, ಶಿಷ್ಯ ಆದವ್ರು ಕೂಲಿ ಒಯ್ತಾರೆ, ಮಗ ಆದವ ಆಸ್ತಿಗೆ ಹಕ್ಕದಾರ ಇರ್ತಾನೆ, ಹಕ್ಕದಾರ ಹೌದಲ್ರಿ? ಮಗ ಆಗಿ ದುಡಿಬೇಕು, ಶಿಷ್ಯನಾಗಿ ದುಡಿಯೋದು ಭಾಳ ಮಂದಿ ದುಡಿತಾರೆ ಜಗತ್ತಿನೊಳಗೆ. ಆದ್ರೆ ಇಲ್ಲಿ ಇವ ಪುಂಡಲೀಕಪ್ಪ ತಳವಾರ ಮಗ ಆಗಿ ದುಡಿತಾನೆ. ಯಾಕಂದ್ರೆ ಅವನಿಗೆ ತೋರಿಕೆಗಾಗಿ ಮಾಡಲ್ಲ ಮಗ, ಅಪ್ಪಗೆ ನೋಡ್ಲಿ ಅಂತೇಳಿ, ಅಪ್ಪ ನೋಡ್ಲಿ ಅಂತ ಮಗ ಮಾಡ್ತಾನೆ ಏನ್ರಿ? ಏ ಅವ್ರು ಹೋಲ್ರಿ, ನಮ್ಮ ತಂದೆಯವರು ಆದ ಬಳಿಕ ನಾ ಎಲ್ಲ ಆಮೇಲೆ ಅವ್ರ ರತ್ನ ಏನು ಮಾಡಲ್ರಿ ಪೋ, ಅವ್ರ ಎದ್ರ ಅವ್ರು ಊರಿಗೆ ಹೋದ್ರ ನಾನು ಕೆಲಸ. ಗುರು ಕರುಣೆ ತಗೋಬೇಕಾದ್ರೆ ಶಿಷ್ಯನ ಹೃದಯ ಪಕ್ವ ಆಗಿರ್ಬೇಕು, ಅದರೊಳಗೆ ಬೀಜ ಉಂಕರ ಆಗ್ತದ, ಏನು ಹೇಳಿದ್ದೆ ಮೂಡ್ತದ. ಇಲ್ಲಿ ಪುಂಡಲಿಕಪ್ಪ 12 ವರ್ಷ ಬಂದಾನ, ಅವಂದೆಲ್ಲ ಪಕ್ವ ಆಗ್ಯದ, ವಯಸ್ಸನು ಆಗ್ಯದ. ಅವಾಗ ಇವ್ರು ಕೇಳ್ತಾರೆ, ಈ ವರ್ಷ ಕಾಣಲ್ಲಾಗ್ಯಾನಲ್ಲೋ ಪುಂಡಲಿಕಪ್ಪ, ಎಲ್ಲೇನೋ ಮಾಯಪ್ಪ, ಪುಂಡ್ಲಿಕಪ್ಪ ಕರ್ಕೊಂಬರೋ. ಯಾ ಪುಂಡ್ಲಿಕಪ್ರಪ್ಪ?
ಇಸ್ ಮಂದಿ ಬರ್ತಾರೆ, ಅವ್ರಿಗೇನು ಗೊತ್ತಾಗ್ಬೇಕ್ರಿ? ಇಲ್ರಿ, ಯಾ ಪುಂಡ್ಲಿಕಪ್ಪ ಇಲ್ಲಿ ಇಲ್ರಿ. ಇಲ್ಲ ಯಾಕೋ ತಳವಾರ ಪುಂಡ್ಲಿಕಪ್ಪ ವರ್ಷಿಗೆ ಬರ್ತಾನ, ಅವನಿಗೆ ಹಿಡ್ಕೊಂಬರ್ರಿ. ಅವಾಗ ಕರ್ಕೊಂಡು ಬಂದ್ರಂತೆ. ಅಪ್ಪವ್ರ ಬಳಿ ಬರಬೇಕಾದ್ರೆ ಬಾಗಿದ ತಲೆ ಹಿಂಗಿತ್ತು, ಕೈ ಹಿಂಗೆ ಜೋಡಿಸಿದಿತ್ತು, ಹಿಂಗೆ ನಡಗಲಿಕತ್ತಿದ್ದ ಪುಂಡ್ಲಿಕಪ್ಪ, ಹಿಂಗೆ ನಡಗಲಿಕತ್ತಿದ್ದ. ಏನಾರು ತಪ್ಪು ಕೆಲಸ ಮಾಡ್ಯಾನಂತೀರೇನು? ನಡುಕೋತ್ ಹೊಂಟಾನ, ಕೈ ಮುಗಿದು ಹೊಂಟಾನ, ಬಾಗಿ ಹೊಂಟಾನ, ಉರುಳು ಸೇವೆ ಮಾಡ್ಕೋತ ಹೊಂಟಾನ ಅಂದ್ರೆ ಏನಾರ ತಪ್ಪು ಕೆಲಸ ಮಾಡ್ಯಾನಂತೀರೇನು? ಏನು ತಪ್ಪಲ್ಲ. ಎಲ್ಲಿ ಒಳಗೆ ಭಯ ಇರ್ತದ ಅಲ್ಲಿ ಭಕ್ತಿ ಇರ್ತದ. ಎಲ್ಲಿ ಭಯ ಇರಲ್ಲ ಅಲ್ಲಿ ಭಕ್ತಿ. ಭಯ ಎದರ್ದು? ಎದರ್ದು ಭಯ? ಪರಮಾತ್ಮನ ಭಯ ಇರ್ಬೇಕು, ಗುರುವಿನ ಭಯ ಇರ್ಬೇಕು, ಗುರು ಕಂಡ್ರೆ ಗೌರವ ಇರ್ಬೇಕು. ಅವ ಬಂದು ನಿಂತ, ಏ ಫಕೀರಪ್ಪ, ಅವ್ರಿಗೆ ಹೇಳ್ತಾರೆ ಪುಂಡ್ಲಿಕಪ್ಪ ಬರ್ಯೋ ಬರ್ರಿ. ಇವ 12 ವರ್ಷ ನನಗೆ ಹೇಳಲಾರ್ದೆ ಪಾದಯಾತ್ರೆ ಬಂದ ನೋಡು ಊರ್ಲಿಂದ, ಕೇಳ್ರ ಅವನಿಗೆ. ಯಪ್ಪ ನಿನಗೆ ಗೊತ್ತಲ್ಲಾರ್ದೆ ಯಾವ್ದದರಿ ಯಪ್ಪ, ಯಪ್ಪ ನಾ ಸಾರ್ಥಕ ಐತ್ರಿ, ನಾ ಹುಟ್ಟಿದಕ್ಕೆ ಸಾರ್ಥಕ ಆಯ್ತು ಯಪ್ಪ, ಎಲ್ಲ ಲಿಂಗ ಇವತ್ತು ನನ್ನ ಜನ್ಮ ಸಾರ್ಥಕ ಆಯ್ತು. ಎಲ್ಲರೂ ಅಂತಾರೆ, ನಮ್ಮ ಮನ್ಯಾಗ ಬೈತಾರೆ, ನಿನ್ನ ಮುತ್ಯಾಗೆ ಗೊತ್ತಿಲ್ಲ, ನೀ 12 ವರ್ಷ ಹೋತಿ, ನೀ ಯಾವಾಗ ಹೋತೋ, ಅಲ್ಲಿ ಏನು ಸೇವಾ ಮಾಡ್ತೇವೋ, ಆ ಮುತ್ತೇನೆ ನೋಡಿಲ್ಲ ಅಂದ್ರೆ ಎದಕ್ಕೆ ಹೋತೇವೋ ಅಂತೇಳಿ ಭಾಳ ಮಂದಿ ಬೈತಿದ್ರಪ್ಪ. ನೀ ಯಾವಾಗ ನೋಡಿದೆವೋ ಯಪ್ಪ ನಮ್ಮಪ್ಪ, ಹೆಂಗೆ ನೋಡಿದ್ಯಪ್ಪ ಕೇಳ್ತಾನವ. ಇದಕ್ಕೆ ಭಕ್ತಿ ಅಂತಾರೆ. ಹುಚ್ಚ ಬರೇ ಮಠ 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 ಎಲ್ಲ ಲಿಂಗ ಅಂತಿ, ನಿನ್ನ ಮನ್ಯಾಗ ಭಯಾಕತ್ತಾವ, ತಿನ್ನಾಕ ನಿನಗ 3 ಹೊತ್ತು ಕೂಳ ಉಣ್ಬೇಕಂದ್ರೆ ನಿಮ್ಮ ಮನ್ಯಾಗ ಇಲ್ಲ, ಆದ್ರೆ ಎಲ್ಲ ಲಿಂಗ ಎಲ್ಲ ಲಿಂಗ ಅನ್ನೋದು ಬಿಟ್ಟಿಲ್ಲ. ನನ್ನ ಸಿದ್ಧಲಿಂಗ ಮುತ್ತೇನ ಆಶೀರ್ವಾದ. ಯಾರು ನಾಮಸ್ಮರಣೆ ನುಡಿತಾರ, ಈ ಮಠಕ್ಕಾಗಿ ಯಾರು ದುಡಿತಾರ, ಏ ಯಾರ್ದು ಇಟ್ಕೊಳ್ಳಂಗಿಲ್ಲೋ, ಏ ಬಾರೋ ಇಲ್ಲಿ, ಅಲ್ಲಿ ಹೋಗು, ನೀ ಏನು ಮನೆಯಿಂದ ಏನು ಬಣಮಿ ಒಟ್ಟಿದೆಲ್ಲ, ಆ ಬಣಮಿ ಎಲ್ಲ ಗೊರ್ಲಿ ಹತ್ಯದ, ಹೋಗ್ ನೋಡೋಗ್ ಹೋಗು, ಇವತ್ತಿನಿಂದ ನೀನು ಬಡತನ ಎಲ್ಲ ಹೋತದ ಹೋಗ, ಇನ್ನು ಮುಂದೆ ನೀ ನಡ್ಕೋತ ಬರೋದೇನು ಅವಶ್ಯಕತೆ ಇಲ್ಲ. 13ನೇ ವರ್ಷಕ್ಕೆ ಕಾರ್ ತಗೊಂಡು ನೀವೆಲ್ಲರೂ ಕಾರ್ನ್ಯಾಗ ಕೂತು ಮನೆಯನ್ನವ್ರಿಗೆ ಕರ್ಕೊಂಡು ಬಾ ಹೋಗಂತೇಳಿ ಆಶೀರ್ವಾದ ಮಾಡಿ ಕಳಿಸಿದ್ರಂತ. ಹುಕ್ಕೇರಿ ತಾಲೂಕಿನೊಳಗೆ ಸಿರಡಾಣ ಗ್ರಾಮ, ಆ ಊರಾಗ ಇನ್ನೂ ಕೂಡ ಅವರು 9-10 ಮನೆ ಬಿಲ್ಡಿಂಗ್ ಕಟ್ಟ್ಯಾರ. ಅದ್ರ ಹೆಸರು ಯಲ್ಲಾಲಿಂಗ ಪ್ರಸನ್ನ, ಯಲ್ಲಾಲಿಂಗ ಪ್ರಸನ್ನ. ಅಲ್ಲಿ ಬಣಮಿ ತೆಗೆದನಂತ ಅವನಿಗೆ ಗಂಟದ ಏನ್ರಿ, ಗಂಟು ಹತ್ಯದ, ಗಂಟು ಹತ್ಯ. ಇಲ್ಲೇ ಕುಂತಲ್ಲೇ ನೋಡ್ಯಾರ ಅವ್ರ ಗಂಟ. ಏ ಆ ಬಣಮಿಗೆ ಹೊರ್ಲಿ ಹತ್ಯದ ನೋಡು, ಅದು ತೆಗಿ ಅಂದಾರ. ಆ ಬಣಮಿ ತಗಲಿಕ್ಕೆ ಹೋಗಿ ಅವನಿಗೆ ಗಂಟು ಹತ್ಯದ ಪುಣ್ಯಾತ್ಮರೇ. ಮುಂದೆ ಸೌಕಾರ ಆದ, ಸೌಕಾರ ಆದ್ರೂ ಅವನ ಮನಸ್ಸು ಚಂಚಲಾಗಲಿಲ್ಲ, ತುಂಬಿದ ಕೊಡ ತುಳ್ಕಂಗಿಲ್ಲ. ಅವ ಏಟ್ ಸೌಕಾರ ಆದ್ರೂ ಎದರ್ಲಿಂದ ಬಂದದ ಅನ್ನೋದು ಅವನಿಗೆ ಪರಿಜ್ಞಾನ ಇತ್ತಲ್ಲ, ಪರಿಜ್ಞಾನ ಇರ್ಬೇಕು, ಪರಿಜ್ಞಾನ. ಅದಕ್ಕಾಗಿ ನೋಡ್ರಿ, ಒಬ್ಬವ ಅರಮನೆ ಮುಂದೆ ಭಿಕ್ಷೆ ಬೇಡ್ಕೋತ ಕೂತಿದ್ನಂತ.
ದೊಡ್ಡ ಅರಮನೆ, ದೊಡ್ಡ ಅರಮನೆ ಅದು, ರಾಜನ್ ಮನಿ. ಆ ಅರಮನೆ ಬಾಗಲ್ದಾಗ ಒಬ್ಬ ಭಿಕ್ಷಾ ಬೇಡ್ಕೋತ ಕೂತಾನ. ಅವನಿಗೆ ಕುಷ್ಠರೋಗ, ಕುಷ್ಠರೋಗಿ ಭಿಕ್ಷಾ ಬೇಡ್ಕೋ ಅಂತ ಕುಂತಾನ. ಅವ ರಾಜ ದಿನ ಅವನಿಗೆ ನೋಡ್ತಿದ್ದಂತ ಹೋಗೋ ಟೈಮಿಗೆ ನೋಡ್ಕೊಂತ ಹೋಗ್ತಿದ್ದ. ಅವ್ರ ಜೊತೆಗಿದ್ದವ್ರಂದ್ರಂತೆ, ರಾಜರೇ ಅವ ರೋಗಿಷ್ಠ ಅದಾನ, ಭಿಕ್ಷೆ ಬೇಡಕತ್ತಾನ, ಅವನಿಗೆ ಹೋಯ್ ದೂರ ಬಿಟ್ಟು ಬರಮೇನ್ರಿ, ನಮ್ಮ ರಾಜ್ಯದ ಈ ಬಾಗಲಾಗೆ ಕುಂಡ್ರಗತ್ತಾನ ದಿನ, ಅವ್ನಿಗೆ ಹೋಯ್ ದೂರ ಬಿಟ್ಟು ಬರ್ತೇವೆ ನೋಡ್ರಿ ಅಂತ ರಾಜನ ಸಂಗಟ ಇದ್ದವ್ರಂದ್ರಂತ. ಅವಾಗ ಸಾವ್ಕಾರ ರಾಜ ಅಂದನಂತ, ಆ ಅರಮನೆ ಮುಂದೆ ಕುಂತಿರ್ತಕ್ಕಂಥ ಭಿಕ್ಷುಕಗ, ಏ ಅವನ್ಲಿ ನಮಗೇನು ತ್ರಾಸಾಗ್ಯದೋ, ಭಿಕ್ಷೆ ಬೇಡಾಕತ್ತಾನೆ, ಬೇಡ ಬಿಡು, ಬೇಡ್ಕೋತ ಕೂಡ್ಲಿ ಬಿಡು, ಅವನ್ಲಿ ನಮಗೇನು ತ್ರಾಸಾಗ್ಯದ, ಪಾಪ ಅವನಿಗೆ ಮೊದಲೇ ಕುಷ್ಠರೋಗ ಆಗ್ಯದ, ಅವ್ರಿಗೆ ನೋಡೋರು ಯಾರು, ಒಂದು ರೊಟ್ಟಿ ಕೊಡ್ರಿ ಇರ್ತದೆ, ಅದೇನು ಮಾಡ್ತಾನೆ ಅಂತ ಆ ರಾಜ ದಿನ ಹೋಗೋತಿಗೆ ಅವನಿಗೆ ನೋಡೋ ದಿನನಿತ್ಯ ಹಿಂಗೆ ಹೋಗ್ತಿದ್ದ, ನೋಡ್ತಿದ್ದ, ಎಲ್ಲ ಹೋಗ್ತಿದ್ದ. ಒಂದು ದಿವಸ ಭಿಕ್ಷುಕ್ ಸತ್ತ. ಭಿಕ್ಷುಕ್ ಸತ್ತ. ಯಾಕೋ ಭಿಕ್ಷುಕಿಗೆ ನೋಡಂಗೆ ಆತಿತ್ತು ನನಗೆ ದಿನ, ಆ ಭಿಕ್ಷುಕಿಗೆ ನೋಡ್ಬೇಕನ್ನಿಸ್ತಿತ್ತು. ಸತ್ತನ, ಏ ನಡಿಯಪ್ಪ ಅಂತ ಬಂದರು. ಅಲ್ಲಿ ಬಂದು ನಿಂತು ಅದೆಲ್ಲ ಮೊದಲೇ ಎಲ್ಲ ಕಿಮ ರಕ್ತ ಎಲ್ಲ ಹೊಲಸು ಬಿದ್ದಿತ್ತು, ಚಂದ ತೆಗೀರಪ್ಪ, ಎಲ್ಲ ಚಂದ ತೆಗೆದು ಸಾಫ್ ಮಾಡಿ ಒಯ್ದು ಮಣ್ಣು ಮಾಡಿಬಿಡ್ರಿ ಅಂತ ಹೇಳಿ ಅರಮನೆ ರಾಜನೇ ಬಂದ, ಪೂರ ಎಲ್ಲ ತೆಗಸದ. ಇನ್ನ ಕೆದರ್ರಿ, ಇನ್ನ ಕೆದರಿ, ಇನ್ನ ಕೆದರಿ ಅಂತೇಳಿ 3 ಫೀಟ್ ಕೆದರದಕ್ಕೆ ಒಳಗೇಟ್ ಬಂಗಾರ ಇತ್ತು ನೋಡ್ರಿ ಅರಮನ್ಯಾಗ, ಅದ್ರ 10 ಪಟ್ಟು ಬಂಗಾರ ಹಾಂಡ್ಯ ಅವ ಎಲ್ಲಿ ಕೂತು ಭಿಕ್ಷೆ ಬೇಡ ನೋಡ್ರಿ, ಅದ್ರ ತೆಳಗ ಅರಮನ್ಯಾಗ ಇದ್ದಿದ್ದು 10 ಪಟ್ಟು ಹಾಂಡ್ಯ ಆ ಭಿಕ್ಷುಕೇನ ಕೂತು ಭಿಕ್ಷೆ ಬೇಡ್ತಿದ್ದಲ್ಲ, ಅದ್ರ ತೆಳಗಿತ್ತತ್ತ. ರಾಜ ಅಂದ, ಅರೇ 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 ಅರೇ, ಮತ್ತು ಭಿಕ್ಷುಕ ಎಲ್ಲಿ ಕೂತಾನೆ, ಮತ್ತು ಇವ ಭಿಕ್ಷುಕ ಏನ ಅವ ರಾಜನ ಏನ್ ಇವ ರಾಜ? ನಾ ಕೇಳ್ತೀನಿ ನಿಮಗೆ, ಒಳಗೆ ಅರಮನ್ಯಾಗ ಬಂಗಾರದ ಅದ್ರ 10 ಪಟ್ಟು ಅವ ಎಲ್ಲಿ ಕೂತಾನ ಭಿಕ್ಷುಕ ಅಲ್ಲದ, ಮತ್ತು ಭಿಕ್ಷುಕ ರಾಜನೋ ಒಳಗೆ ಕೂತವ ರಾಜನು? ಭಿಕ್ಷುಕ ಸಿಗಲಿಲ್ಲ. ಯಾಕ? ಅದ್ರ ಹಣೆ ಬರ್ದಾಗ ಭಿಕ್ಷೆ ಬೇಡದೇ ಅದ ಸಾಯತ್ತನ. ಮತ್ತ ಬಂಗಾರ ಯಾರಿಗೆ ಸಿಕ್ತು? ರಾಜಗೆ ಸಿಕ್ತು, ಸಾವುಕಾರಿಗೆ ಸಿಕ್ತು. ಯಾಕ? ರಾಜಯೋಗವ ಪಡ್ಕೊಂಡು ಬಂದಾನೆ, ಪಡ್ಕೊಂಡು ಬಂದಾನೆ. ಯಾರದ್ ಯಾರಿಗೆ ಬರುವುದಿಲ್ಲ, ಅವರದ್ ಅವರಿಗೆ. ಯಾರ್ದು ಯಾರ್ದಿಗೆ ಅದ ನೋಡ್ರಿ, ಅವ್ರದ್ದು ಅವರಿಗೆ ಬರ್ತದ. ನೋಡಿ ಮರುಗುವೆ ಯಾಕೋ ಅದಕ್ಕ ಯಾಕೆ ಮರುಗತಿ? ಏ ಹುಚ್ಚ, ಅವ್ರದ್ದು ನೋಡಿ ಸಂತೋಷ ಪಡೋದು ಕಲಿ, ಬಾಜುದವ್ರದ್ದು ನೋಡಿ ನಾವು ಸಂತೋಷ ಪಡ್ಬೇಕಂತ ಅವಾಗ ಆ ಫಕೀರಪ್ಪಗೆ ಹೇಳಿದ್ರು ಅಂತ ಬರ್ತದ.